ನಮಸ್ಕಾರ ಸ್ನೇಹಿತರೆ, welcome to Spiritual Alchemy seven Kannada. ನಾನು ತ್ರಿವೇಣಿ, ಹೋಪನೊಪನೋ ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತಿನ ಈ ವಿಡಿಯೋ ಪ್ರತಿಯೊಬ್ಬ ಮಕ್ಕಳಿಗೂ, ಓದುತ್ತಾ ಇರುವಂಥ ಮಕ್ಕಳಿಗೂ, ಅದು ಯಾವುದೇ ವಯಸ್ಸಾಗಿರಲಿ ಮಕ್ಕಳಿಗೂ ಮತ್ತು ಅವರ ತಂದೆ ತಾಯಂದ್ರಿಗೂ ಕೂಡ, ಅಂದರೆ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ತುಂಬಾ ಉಪಯುಕ್ತವಾಗಿರುವಂಥದ್ದು. ಯಾಕೆ ಅಂದರೆ ಈಗಿನ ನಮ್ಮ ಬ್ಯುಸಿ ಲೈಫಲ್ಲಿ ನಾವೆಲ್ಲರೂ ಏನಾಗಿದ್ದೀವಿ ಅಂದರೆ ಪೇರೆಂಟ್ಸ್ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತೀವಿ. ಆ ಕಡೆ ಅಡುಗೆ ಮಾಡ್ತಾ ಇರೋದು, ಈ ಕಡೆ ಫೋನ್ ಯೂಸ್ ಮಾಡ್ತಾ ಇರೋದು, ಆ ಕಡೆ ಇನ್ನೊಂದು ಕೆಲಸ, ಈ ಕಡೆ ಇನ್ನೊಂದು ಕೆಲಸ. ಯಾರು ಏನೇ ಮಾಡ್ತಾ ಇರಲಿ ಒಂದು ಫೋನ್ ಅಂತೂ ಯೂಸ್ ಮಾಡ್ತಾನೆ ಇರ್ತೀವಿ. ಇದರ ಮಾತಾಡ್ತಾ ಇರೋದು ಅಥವಾ ಅದರಲ್ಲಿ ಏನಾದರೂ ಸ್ಕ್ರೋಲ್ ಮಾಡ್ಕೊಂಡು ನೋಡ್ತಾ ಇರೋದು, ಈ ಥರ. ಸೊ ಈ ಥರ ಏನಾಗಿದೆ, ಫೋನನ್ನು ಯೂಸ್ ಮಾಡ್ತಾ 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 ನಮ್ಮ ಬ್ರೈನು ಆ ಶಾರ್ಪ್ನೆಸ್ನ ಕಳ್ಕೊಂಬಿಟ್ಟಿದೆ ಈ ನಮ್ಮ ಸ್ಟ್ರೆಸ್ಫುಲ್ ಲೈಫಿಂದ. ಸೊ ಈಗ ನೀವೆಲ್ಲ ದೊಡ್ಡವರೆಲ್ಲ ನಿಮ್ ನಿಮಗೆ ಗೊತ್ತಾಗ್ತಾ ಇರುತ್ತೆ ನಿಮ್ಮಲ್ಲಿ ಎಂಥ ಚೇಂಜ್ ಬಂದಿದೆ ಅಂತ. ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಏನು ಮಾಡೋಕ್ಕೆ ಹೊರಟಿದ್ರಿ ಅಂತ ಮರ್ತೋಗಿರ್ತೀರ. ಅಂದರೆ ಫ್ರಿಜ್ ಹತ್ರ ಹೋಗ್ತೀರಾ, ಯಾಕೆ ಫ್ರಿಜ್ ಹತ್ರ ಬಂದ್ರಿ, ಏನು ತಗೋಬೇಕಿತ್ತು ಅಂತ ಮರ್ತೋಗ್ತೀರಾ. ಏನೋ ಮಾತಾಡೋಕ್ಕೆ ಅಂತ ಹೋಗ್ತೀರಾ, ಏನು ಹೇಳಬೇಕಿತ್ತು ಅದನ್ನು ಮರ್ತೋಗಿರ್ತೀರಾ. ಇದೆಲ್ಲ ಯಾಕಾಗ್ತಾ ಇದೆ? Lack of mindfulness. Mindfulness ಅಂದರೆ ಏನು? ಈ ಕ್ಷಣದಲ್ಲಿ ನಾವು ಫುಲ್ಲಾಗಿ ನಮ್ಮ ಮೈಂಡನ್ನು ಫೋಕಸ್ಡ್ ಆಗಿ ಇಟ್ಕೊಂಡು ಜೀವಿಸೋದೇ ಮೈಂಡ್ಫುಲ್ನೆಸ್. ಸೊ ಈ ಮೈಂಡ್ಫುಲ್ನೆಸ್ ಹೇಗೆ ಬರುತ್ತೆ? ಈ ಮೈಂಡ್ಫುಲ್ನೆಸ್ ಅನ್ನೋದೊಂದು ಬಂದ್ಬಿಟ್ರೆ ನಮಗೆ ಆಗ ನಮ್ಮ ಮೈಂಡು ನಮ್ಮ ಕಂಟ್ರೋಲಲ್ಲಿರುತ್ತೆ. ಇವಾಗ ಏನಾಗಿದೆ, ನಾವು ಮೈಂಡ್ನ ಕಂಟ್ರೋಲಲ್ಲಿದ್ದೀವಿ. ಸೊ ಈಗ ನಾನು ಈ ಮೆಡಿಟೇಷನ್ ಒಂದು ಹೇಳ್ಕೊಡ್ತಾ ಇದ್ದೀನಿ, ಇದನ್ನು ತಪ್ಪದೇ ಪ್ರತಿಯೊಬ್ಬರೂ ಮಾಡಿ. ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಮೈಂಡ್ ಈಗ ಆ ಕಡೆ ಈ ಕಡೆ ಓಡಾಡ್ತಾ ಇರೋ ಮೈಂಡ್ ನಿಮ್ಮ ಹತೋಟಿಯಲ್ಲಿರುತ್ತೆ, ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಅದು ನಿಮ್ಮ ಮಾತನ್ನು ಕೇಳುತ್ತೆ. ನಿಮಗೆ ಕೋಪ ಬಂತ, ಬೇಡ ನನಗೆ ಕೋಪ ಅಂದರೆ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ನಿಮಗೆ ದುಃಖ ಆಯಿತಾ, ಇದು ಬೇಡ ನನಗೆ ಅಂದರೆ ನೀವು ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಆದರೆ ಇವಾಗ ಏನಾಗಿದೆ, ಮೈಂಡು ಕೋಪ ಅಂದರೆ ಕೋಪ ಬರುತ್ತೆ, ಅಳು ಅಂದರೆ ಅಳು ಬರುತ್ತೆ, ಸಡನ್ನಾಗಿ ಇನ್ಯಾವುದೋ ಎಮೋಷನ್ ಬಂತು ಅಂದರೆ ಅದ್ರ ಕಡೆ ಹೋಗುತ್ತೆ. ಅದು ನಾವು ಮೈಂಡ್ನ ಕಂಟ್ರೋಲಲ್ಲಿ ನಾವಿರೋದು. ಬಟ್ ನಮ್ಮ ಕಂಟ್ರೋಲಲ್ಲಿ ಮೈಂಡ್ ಇದ್ದಾಗ ಏನಾಗುತ್ತೆ, ಮಿರಾಕಲ್ಸ್ ಆಗುತ್ತೆ. ಅಂದರೆ ನಾವು ಏನೇ ಮಾಡೋಕ್ಕೆ ಹೊರಟರು ಅದರ ಕಡೆ ಫುಲ್ಲಾಗಿ ಗಮನ ಕೊಡೋದು. ಸೊ ನೀವು ಮಾಮೂಲಾಗಿ ಬೇರೆ ಮೆಡಿಟೇಷನ್ಸ್ ಮಾಡಿದ್ರೂ ತುಂಬಾ ಉಪಯುಕ್ತವಾಗುತ್ತೆ. ಆದರೆ ಫೋಕಸ್ ಬರ್ತಾ ಇರಲ್ಲ ಮೆಡಿಟೇಷನ್ ಮಾಡೋಕ್ಕೂ. ಎಲ್ಲರದು ಕಾಮನ್ ಪ್ರಾಬ್ಲಮ್ ಏನು, ಮೆಡಿಟೇಷನ್ ಮಾಡೋಕ್ಕೆ ಕೂತ್ರೇ ಎಲ್ಲಿ ಇಲ್ಲದೆ ಇರೋ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ, ನನಗೆ ಫೋಕಸ್ಸೇ ಸಿಗ್ತಾ ಇಲ್ಲ ಹೇಗೆ ಅಂತ ಕೇಳ್ತೀರ ಅಲ್ವಾ? ಸೊ ನೀವೆಲ್ಲರೂ ಈ ಮೆಡಿಟೇಷನ್ನ ಮಾಡಿ. ಮಕ್ಕಳು, ಓದೋ ಮಕ್ಕಳು ಮನೇಲಿರೋರು ನೀವು ಮಾಡಿ, ಮಕ್ಕಳ ಕೈಯಲ್ಲೂ ಮಾಡಿಸಿ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ ನಾನೀಗ. ಇದನ್ನು ನೋಡಿಕೊಂಡು ನೀವು ದಿನ ಇವತ್ತಿಂದನೇ ಮಾಡಿ, ದಿನ ಮಾಡಿ. ಒಂದು ವಾರದಲ್ಲೇ ನಿಮ್ಮ ಮಗುವಿನಲ್ಲಿ ಎಷ್ಟು ಚೇಂಜಸ್ ಬರುತ್ತೆ ಅಂತ ನೋಡಿ. ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ಮಕ್ಕಳಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ನು, ಸ್ಟ್ರೆಸ್ಸು, ಓದಬೇಕು, ಮನೇಲಿ ಬೇರೆ ಮಾರ್ಕ್ಸ್ ಮೇಲೆ ಒಳ್ಳೆ ಪರ್ಸೆಂಟೇಜ್ ತೆಗಿಬೇಕು, ಫಸ್ಟ್ ರ್ಯಾಂಕ್ ತೆಗಿಬೇಕು ಅಂತಾರೆ, ಏನೂ ತಲೆಗೆ ಹತ್ತುತ್ತಾ ಇಲ್ಲ, ಆಗ್ತಾ ಇಲ್ಲ. ಅವ್ರ ಸ್ಟ್ರೆಸ್ ಅವ್ರಿಗೂ ಇರುತ್ತೆ. ಸೊ ಪಾಪ ಆ ಮಕ್ಕಳಿಗೆ ಯಾಕೆ ಸ್ಟ್ರೆಸ್ಸು? ಈ ಥರ ಫೋಕಸ್ ಮಾಡ್ಕೊಳ್ಳೋದನ್ನು ಹೇಳ್ಕೊಟ್ಬಿಟ್ರೆ ಅವ್ರು ಓದೋಕ್ಕೆ ಕುತ್ಕೊಂಡ್ರೆ ಸಾಕು, ಫೋಕಸ್ ಅನ್ನೋದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಆವಾಗ ನೆನಪೂ ಇರುತ್ತೆ, ಮೆಮೊರಿ ಪವರ್ ಕೂಡ ಶಾರ್ಪ್ ಆಗುತ್ತೆ, ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ, ಫೋಕಸ್ ಬಿಲ್ಡ್ ಆಗುತ್ತೆ. ಇಷ್ಟೆಲ್ಲ ಉಪಯೋಗಗಳಿದೆ ಈ ಒಂದು ಮೆಡಿಟೇಷನ್ನಿಂದ. ಇದೊಂಥರ ಫನ್ನಾಗಿ ಕೂಡ ಇರುತ್ತೆ, ಚೆನ್ನಾಗಿ ನಾವು ಎಂಜಾಯ್ ಕೂಡ ಮಾಡ್ತೀವಿ ಇದರಿಂದ. ಓಕೆ, ಇವಾಗ ಮಾಡೋಣ. ಇದರಿಂದ ಮ್ಯಾನಿಫೆಸ್ಟೇಷನ್ಸ್ ಕೂಡ ಮಾಡ್ಕೋಬೋದು. ನಿಮ್ಮ ಲೈಫಲ್ಲಿ ಏನೇನು ಮ್ಯಾನಿಫೆಸ್ಟೇಷನ್ಸ್ ಇದೆಯೋ ಅದು ಕೂಡ ನೆರವೇರುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಸೊ ಈಗ ರೆಡಿನಾ? ಇದಕ್ಕೆ ಏನೇನು ಬೇಕು ಮೆಡಿಟೇಷನ್ಗೆ ಅಂದರೆ, ಒಂದು ಕ್ಯಾಂಡಲ್ ಅಥವಾ ದೀಪ. ನಿಮಗೆ ಕ್ಯಾಂಡಲ್ ಆದರೆ ಬೆಟರ್, ಯಾಕೆಂದರೆ ಕ್ಯಾಂಡಲ್ನ ಹಿಡ್ಕೊಂಡು ನೀವು ಈ ಕಡೆ ಆ ಕಡೆ ಮೂವ್ ಮಾಡಬೇಕಾಗತ್ತೆ. ಹಾಗಾಗಿ ಕ್ಯಾಂಡಲ್ ಆದರೆ ಬೆಟರ್. ದೀಪ ಅಂದರೆ ಎಣ್ಣೆ ಎಲ್ಲ ಇರುತ್ತೆ, ಚೆಲ್ಲೋಗುತ್ತೆ. ಸೊ ಕ್ಯಾಂಡಲ್ ಇಟ್ಕೊಳ್ಳಿ. ಆ್ಯಕ್ಚುಲಾಗಿ ಈ ಮೆಡಿಟೇಷನ್ನ ನೀವೆಲ್ಲಾದರೂ ಒಂದು ವೈಟ್ ಪೇಪರ್ ಮೇಲೆ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಡಾಟ್ ಇಟ್ಬಿಟ್ಟು ಅದನ್ನೇ ನೋಡ್ತಾ ಕೂಡ ಮಾಡ್ಬೋದು. ಆದರೆ ನಾನು ಯಾಕೆ ಕ್ಯಾಂಡಲ್ ಅಥವಾ ದೀಪ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಅದರ ಬೆಂಕಿಯಲ್ಲಿ ನಮ್ಮ ಆರಾನ ಕ್ಲೆನ್ಸ್ ಮಾಡೋ ಒಂದು ಶಕ್ತಿ ಇದೆ. ಯಾಕೆಂದರೆ ಬೆಂಕಿ ಅಂದರೆ ಏನು? ಪಂಚಭೂತಗಳಲ್ಲೊಂದು. ಸೊ ನಾವು ಆ ಕ್ಯಾಂಡಲ್ ಹತ್ರ ಅಥವಾ ದೀಪದ ಹತ್ರ ಕುತ್ಕೊಂಡಾಗ ನಮ್ಮ ಮೈ ಸುತ್ತಲೂ ಇರುವಂಥ ನಮ್ಮ ಆರಾ ಏನಿದೆ ಅದನ್ನು ಕ್ಲೆನ್ಸ್ ಮಾಡುತ್ತೆ ಈ ಬೆಂಕಿ. ಸೊ ಅದನ್ನು ಕ್ಲೆನ್ಸ್ ಮಾಡಿ ನಮ್ಮ ಆರಾನ ಕೂಡ ಬ್ರೈಟಾಗಿಟ್ಟಾಗ ನಮ್ಮಲ್ಲಿ ಇನ್ನೂ ಒಳ್ಳೆ ತೇಜಸ್ಸು ಬರುತ್ತೆ, ಅಂದರೆ ಬ್ರೈಟ್ ಆಗ್ತೀವಿ ಇನ್ನೂ ಜಾಸ್ತಿ. ಸೊ ಈಗ ಕ್ಯಾಂಡಲ್ ಅಥವಾ ದೀಪ ತಗೊಳ್ಳಿ. ಅಫ್ಕೋರ್ಸ್ ಒಂದು ಮ್ಯಾಚ್ ಬಾಕ್ಸ್ ಬೇಕೇ ಬೇಕು. ಇನ್ನು ನೀವು ನಿಮ್ಮ ಮೈಂಡು, ನಿಮ್ಮ ಖುಷಿ ಎಲ್ಲನೂ ಇರಬೇಕು. ಸೊ ಫುಲ್ ಫ್ಯಾಮಿಲಿ ಕುತ್ಕೊಂಡು ಮಾಡಿದ್ರೆ ಅದೊಂಥರ ಫನ್ನಾಗಿ ಚೆನ್ನಾಗಿರುತ್ತೆ. ಅಥವಾ ನೀವು ತಂದೆ ಅಥವಾ ತಾಯಿ ನೀವು ಮಾತ್ರ ಮಕ್ಕಳ ಜೊತೆ ಕುತ್ಕೊಳ್ಳಿ, ಅಥವಾ ಮಕ್ಕಳು ಕೈಯಲ್ಲೇ ಕೂಡ ಮಾಡಿಸಿ, ಅದು ನಿಮ್ಮ ನಿಮ್ಮ ಕನ್ವೀನಿಯನ್ಸ್. ಬಟ್ ಎಲ್ಲರೂ ಮಾಡಿದ್ರೆ ತುಂಬ ಒಳ್ಳೆಯದು. ಓಕೆ, ಈಗ ನೋಡೋಣ ಹೇಗೆ ಮಾಡೋದಿದು ಅಂತ. ಬನ್ನಿ ನೋಡೋಣ. ನೋಡಿ, ನಾನು ಈ ಥರ ಗಾಜಿನ ಲೋಟದಲ್ಲಿರುವಂಥ ಕ್ಯಾಂಡಲ್ನ ತಗೊಂಡಿದ್ದೀನಿ. ನೀವು ಈ ಥರದ್ದೇ ಬೇಕಾದ್ರೂ ತಗೋಬೋದು, ಅಥವಾ ಈ ಥರ ನಾರ್ಮಲ್ ಕ್ಯಾಂಡಲ್ ಕೂಡ ತಗೋಬೋದು, ಯಾವುದಾದ್ರೂ ಪರವಾಗಿಲ್ಲ. ಸೊ ನಾನೀಗ ಇದು ಹಿಡ್ಕೊಳ್ಳೋಕೆ ಈಸಿಯಾಗಿರುತ್ತೆ ಅಂತ ಇದನ್ನು ತಗೊಂಡಿದ್ದೀನಿ. ಕ್ಯಾಂಡಲ್ನ ತಗೊಂಡು ಫಸ್ಟ್ ನೀವು ನೆಲದ ಮೇಲೆ ಕುತ್ಕೊಳ್ಳಿ. ನೆಲದ ಮೇಲೆ ಕುತ್ಕೊಂಡು ನಿಮ್ಮ ಮುಂದೆ ಕ್ಯಾಂಡಲ್ಲು ನಿಮ್ಮ ಐ ಲೆವೆಲ್ಗೆ ಕರೆಕ್ಟಾಗಿ ಬರೋ ಥರ, ಇವಾಗ ನನ್ನ ಕಣ್ಣು ಹೀಗಿದೆ, ನನ್ನ ಕಣ್ಣಿಗೆ ಲೆವೆಲ್ಗೆ ಬರೋ ಥರ ಈ ರೀತಿ ನೀವು ಇಟ್ಕೋಬೇಕು.
ನೆಲದ ಮೇಲೆ ಕುತ್ಕೊಂಡು ಒಂದು ಟೀಪ ಏನಾದರೂ ಇರುತ್ತಲ್ಲ, ಅಥವಾ ಸ್ಟೂಲ್ ಏನಾದರೂ ತಗೊಂಡು ನಿಮ್ಮ ಐ ಲೆವೆಲ್ಗೆ ಬರುವಂಥ ಲೆವೆಲ್ಗೆ ಇಟ್ಕೊಳ್ಳಿ, ಅಥವಾ ಅದ್ರ ಮೇಲೆ ಏನಾದರೂ ಬುಕ್ಸ್ ಇಟ್ಟು ಆ ಥರ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಫಸ್ಟ್ ನೀವು ತಾಯಂದರು ಮಕ್ಕಳಿಗೆ ಮಾಡಬೇಕಾಗಿರೋ, ತಂದೆ ಅಥವಾ ತಾಯಿ ಮಕ್ಕಳಿಗೆ ಕಣ್ಣು ಹೀಗೆ ಓಪನ್ ಮಾಡಿ ಇದನ್ನು ನೋಡ್ತಾ ನೀವು ನಿಮ್ಮ ಈ ಕೈಯನ್ನು ಮೇಲೆತ್ತಬಾರ್ದು, ಈ ಮೊಣಕೈಯನ್ನು ಹೀಗೆ ಇಟ್ಕೊಂಡು ಬರೀ ಈ ಆರ್ಮ್ಸ್ ಮಾತ್ರ, ಈ ಕೈಯನ್ನು ಮಾತ್ರ ಕಣ್ಣು ಮುಂದೆ ಮಕ್ಕಳು ಈ ಫ್ಲೇಮನ್ನೇ ನೋಡ್ತಾ ಇರಲಿ ಹೀಗೆ. ಮತ್ತೆ ಬಂದು ಇಲ್ಲಿ ಸ್ಟಾಪ್, ಮತ್ತೆ ಈ ಕಡೆಗೆ ಬರೀ ಮುಖ ತಿರುಗಿಸ್ಬಾರ್ದು, ಬರೀ ಕಣ್ಣು ಮಾತ್ರ ಹೀಗೆ, ಮತ್ತೆ ಹೀಗೆ ಈ ರೀತಿ. ಈ ರೀತಿ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಮಾಡಿಸಿ. ಅದಾದ ನಂತರ ಹೀಗೆ ಇಟ್ಬಿಟ್ಟು ನಿಮ್ಮ ಕಣ್ಣು ಮುಂದೆ, ಅಂದರೆ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಆ ಬೆಂಕಿಯನ್ನೇ ಕಣ್ಣು ಆಡಿಸದೆ ನಾವು ನೋಡ್ತಾ ಇರಬೇಕು. ನೀವು ಆಗಲಿ ಮಕ್ಕಳಾಗಲಿ ಎಲ್ಲರೂ ಕೂಡ ಅಷ್ಟೇ ಆ ಬೆಂಕಿಯನ್ನು ಕಣ್ಣು ಆಡಿಸ್ದೇನೆ ಹೀಗೇ ನೋಡ್ತಾನೆ ಇರಬೇಕು. ಅದಕ್ಕೆ ಐ ಲೆವೆಲ್ಗೆ ಇದ್ದಾಗ ನಾವು ಹೀಗೇ ಸ್ಟ್ರೈಟಾಗಿ ನೋಡ್ತಾ ಇದ್ದರೆ ಈಸಿ ಆಗುತ್ತೆ. ನಾವೇನಾದರೂ ಕಣ್ಣು ಹೀಗೆ ಕೆಳಗಡೆ ಇಟ್ಕೊಂಡು ಹೀಗೆಲ್ಲ ನೋಡ್ತಾ ಇದ್ದರೆ ಕಣ್ಣಿಗೆ ಸ್ಟ್ರೈನ್ ಆಗುತ್ತೆ. ಸೊ I ಲೆವೆಲ್ಗೆ ಇರಬೇಕು, ನಿಮ್ಮ ಐಬ್ರೋಸ್ ನಡುವೆ ಬರೋ ಹಾಗೆ ಇರಬೇಕು. ಆವಾಗ ನೀವು ಅದನ್ನು ಹೀಗೆ ನೋಡ್ತಿರ್ತೀರ. ಒಂದು ನಿಮಿಷದ ಕಾಲ ಈ ಬೆಂಕಿಯನ್ನೇ ನೋಡ್ತಾ ಇರಿ. ಈ ಬೆಂಕಿಯ ಗೇಜ್ ಹೀಗೇ ಇರಲಿ, ಕಣ್ಣು ಕಣ್ಣಾಡಿಸ್ದೆ ಒಂದು ನಿಮಿಷ ಹೀಗೇ ಇರಲಿ. ಅದಾದ ಮೇಲೆ ಕಣ್ಣು ಇದು ಈ ಥರ ಒಂದು ನಿಮಿಷ ನೋಡೋ ಸಮಯದಲ್ಲಿ ಕೆಲವರಿಗೆ ಕಣ್ಣು ಉರಿ ಬರ್ಬೋದು, ಇನ್ನು ಕೆಲವರಿಗೆ ಕಣ್ಣಲ್ಲಿ ನೀರು ಬರ್ಬೋದು. ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಹಾಗೆ ನೋಡ್ತಾ ಇರಿ. ಒಂದು ನಿಮಿಷದ ನಂತರ ಹಾಗೆ ಕಣ್ಣು ಮುಚ್ಕೊಳ್ಳಿ. ಇವಾಗಿರೋದು ಮಜಾ. ಕಣ್ಣು ಮುಚ್ಕೊಂಡಾಗಲೂ ಆ ಬೆಂಕಿ ನಮಗೆ ಒಳಕಣ್ಣಿಂದ ಕಾಣಿಸ್ತಾನೆ ಇರುತ್ತೆ. ಸೊ ಆ ಒಂದು ನಿಮಿಷ ನೀವು ಈ ಬೆಂಕಿನ ನೋಡ್ತಾ ಇರೋ ಒಂದು ನಿಮಿಷ ಮೈಂಡಲ್ಲಿ ಥಾಟ್ಸ್ ಬಂದರೆ ಕೂಡ ಅದನ್ನು ಪಕ್ಕಕ್ಕೆ ಜರುಗಿಸ್ಬಿಡಿ, ಮತ್ತೆ ಅದ್ರ ಕಡೆನೇ ಗಮನ ಕೊಡಿ. ಮೈಂಡ್ ಬೇರೆ ಏನು ಯೋಚನೆ ಮಾಡದೇ ಇರೋ ರೀತಿ ಸುಮ್ಮನೆ ಇದನ್ನು ಹೀಗೇ ನೋಡ್ತಾನೇ ಇರಿ ಒಂದು ನಿಮಿಷ. ಆ ಬೆಂಕಿ ಗಾಳಿಯಲ್ಲಿ ಹೀಗೆ ಆಡ್ತಿದ್ರು ಅದನ್ನೇ ನೋಡ್ತೀರಿ, ಕಣ್ಣಾಡಿಸ್ಬೇಡಿ. ಒಂದು ನಿಮಿಷ ಆದಮೇಲೆ ಹಾಗೆ ಕಣ್ಣು ಮುಚ್ಕೊಳ್ಳಿ. ಆಗ ಆ ಬೆಂಕಿ ಹಾಗೇ ಒಳ ಕಣ್ಣಲ್ಲಿ ಕಾಣಿಸ್ತಾ ಇರುತ್ತೆ. ಆವಾಗ ಏನು ಮಾಡಿ ಅಂದರೆ, ನೀವು ಒಂದು ನಾಲ್ಕೈದು ನಿಮಿಷದ ಕಾಲ ಕಣ್ಣು ಮುಚ್ಕೊಂಡು ಹಾಗೆ ದೊಡ್ಡವರು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಗೋಲ್ಸ್ ಆಲ್ರೆಡಿ ಅಚೀವ್ ಆಗಿದೆ, ನಿಮಗೇನು ಬೇಕು ಈಗ ಜೀವನದಲ್ಲಿ ಅದು ಆಲ್ರೆಡಿ ನಿಮಗೆ ಸಿಕ್ಕಿದೆ. ಆ ಸಿಕ್ಕಿರೋ ಸಂತೋಷನ ನೀವು ಅನುಭವಿಸ್ತಾ ಇದ್ದೀರಾ, ನೀವು ಅದನ್ನು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಹೇಗೆ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಮಕ್ಕಳು, ನೀವು ನಿಮಗೆ ಫಸ್ಟ್ ರ್ಯಾಂಕ್ ಬಂದಿದೆ, ತುಂಬ ಚೆನ್ನಾಗಿ ಓದಿದ್ದೀರಾ, ಓದಿರೋದೆಲ್ಲ ನೆನಪಲ್ಲಿದೆ, ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದೀರಾ, ಬರೀತಾ ಇದ್ದರೆ ಎಲ್ಲ ಆನ್ಸರ್ಸ್ ನಿಮಗೆ ಗೊತ್ತಾಗ್ಬಿಡ್ತಾ ಇದೆ, ಆ ಥರ ವಿಜುವಲೈಸ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಆ ಥರ ಬೇಡ ಅಂತ ಇದ್ದರೆ ಮಕ್ಕಳಾಗಲಿ ದೊಡ್ಡವರಾಗಲಿ ಜಸ್ಟ್ ಕಣ್ಣು ಮುಚ್ಕೊಂಡು ಆ ಫ್ಲೇಮನ್ನು ಒಳ ಕಣ್ಣಿಂದ ನೋಡ್ತಾ I am sorry, please forgive me, thank you, I love you ಅಂತ ರಿಪೀಟೆಡಾಗಿ ಇದನ್ನೇ ಹೇಳ್ಕೊಳ್ಳಿ. ಆವಾಗಲೂ ನಿಮಗೆ ಥಾಟ್ಸ್ ಯಾವುದು ಬರಲ್ಲ. ನೀವು ಬೆಂಕಿನ ನೋಡುವಾಗ ಕೂಡ ಆ ಥರ ಹೇಳ್ಕೊಬೋದು, ಆವಾಗ ಬೇರೆ ಥಾಟ್ಸ್ ಬರಲ್ಲ, ಮೈಂಡ್ ಡಿಸ್ಟರ್ಬ್ ಆಗಲ್ಲ ನಿಮಗೆ. ಸೊ ಅಷ್ಟೇ, ತುಂಬ ಸುಲಭ ಈ ಮ ಒಂದು ತ್ರಾಟಕ ಮೆಡಿಟೇಷನ್ ಅಂತೀವಿ ಇದನ್ನು. ಇದು ಎಷ್ಟು ಸುಲಭವಾಗಿದೆ ಅಷ್ಟು ಎಫೆಕ್ಟಿವ್ ಆಗಿದೆ, ಅಂದರೆ ಅಷ್ಟೊಂದು ನಮಗೆ ಯೂಸ್ ಆಗುತ್ತೆ. ನೀವು ಒಂದೇ ಒಂದು ವಾರ ಕಂಟಿನ್ಯೂಸ್ ಆಗಿ ಇದನ್ನು ಮಾಡಿ, ಆಮೇಲೆ ನೋಡಿ ನಿಮ್ಮಲ್ಲಿ ಮಕ್ಕಳಲ್ಲಿ ಯಾವ ರೀತಿಯಾದ ಚೇಂಜ್ ಇರುತ್ತೋ. ಸೊ ಎಕ್ಸಾಮ್ ಹತ್ತಿರ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಟೆನ್ಷನ್, ನೀವು ಟೆನ್ಷನ್ ಮಾಡಿಕೊಂಡು ಮಕ್ಳಿಗೂ ಟೆನ್ಷನ್ ಕೊಟ್ಟು, ಅದ್ರ ಬದಲು ಎಲ್ಲ ಆರಾಮಾಗಿ ಕೂತ್ಕೊಳ್ಳಿ. ರಾತ್ರಿ ಆಯಿತು ಅಂದರೆ ಇನ್ನೇನು ಮಲ್ಗಕ್ಕೆ ಹೋಗಬೇಕು, ಅರ್ಧ ಗಂಟೆ ಇದೆ ಅನ್ನುವಾಗ ಇದನ್ನು ಮಾಡಿ. ಕಣ್ಣುಗಳಿಗೂ ಈ ಥರ ನೀವು ಕ್ಯಾಂಡಲ್ನ ಹೀಗೆ ಆಡಿಸೋದ್ರಿಂದ ಏನಾಗುತ್ತೆ, ಈ ಕಡೆ ಈ ಕಡೆ ಈ ಥರ ಆಡಿಸೋದ್ರಿಂದ ಅವ್ರ ಕಣ್ಣು ಹೀಗೆ ನೋಡ್ತಾ ಇರುತ್ತಲ್ಲ, ಸೊ ಆ ಕಣ್ಣಿಗೂ ಎಕ್ಸಸೈಸ್ ಕೂಡ ಆಗುತ್ತೆ, ನಿಮಗೂ ಆಗುತ್ತೆ, ಮಕ್ಳಿಗೂ ಆಗುತ್ತೆ. ಪ್ಲಸ್ ಈ ಫ್ಲೇಮನ್ನು ನೀವು ಹಾಗೆ ಬೇರೆ ಏನು ಥಾಟ್ಸ್ ಇಲ್ಲದೆ ಹೋಪನೋಪನೋ ಹೇಳ್ಕೊತಾ ಕೂಡ ನೋಡ್ಕೋಬೋದು. ಆವಾಗ ಮೈಂಡ್ ಕಾನ್ಸಂಟ್ರೇಷನ್ ಅದರ ಮೇಲೆ ಇರುತ್ತೆ, ಬೇರೆ ಥಾಟ್ಸ್ ಬರಲ್ಲ. ಅದಾದಮೇಲೆ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ವಿಜುವಲೈಸೇಷನ್ ಎಲ್ಲ ಮಾಡಿಕೊಂಡ ನಂತರ ಮತ್ತೊಮ್ಮೆ ಒಂದು ನಿಮಿಷ ಇದನ್ನು ನೋಡಿ, ಫ್ಲೇಮನ್ನು ಫ್ಲೇಮ್ನ ನೋಡಿಬಿಟ್ಟು ಮತ್ತೆ ಸೇಮ್ ರಿಪೀಟ್ ಮಾಡಿ. ಇದನ್ನು ಒಂದು ಐದು ಸಲ ರಿಪೀಟ್ ಮಾಡಿ, ಅಥವಾ ನಿಮ್ಮ ಸಮಯ ಇಲ್ಲ ಅಂದರೆ ಒಂದು ಮೂರು ಸಲ, ಆ ಥರ ಎಷ್ಟು ಸಲ ಬೇಕಾದ್ರೂ ನಿಮ್ಮ ನಿಮ್ಮ ಅನುಕೂಲ ಮಾಡ್ಕೋಬೋದು. ಮಕ್ಕಳು ತುಂಬ ಡಲ್ ಇದ್ದಾರೆ ಅಂದರೆ ಕಂಪಲ್ಸರಿ ಐದು ಸಲ ಮಾಡಿಸಿ. ಒನ್ ಮಿನಿಟ್ ನೋಡೋದು, ಫೈವ್ ಮಿನಿಟ್ಸ್ ವಿಜುವಲೈಸೇಷನ್, ಮತ್ತು ಒನ್ ಮಿನಿಟ್ ನೋಡೋದು, ಫೈವ್ ಮಿನಿಟ್ಸ್ ವಿಜ್ ವಿಜುವಲೈಸೇಷನ್, ಈ ಥರ ಮಾಡಿ. ಇದು ಮಾಡಿಬಿಟ್ಟು ಒಂದು ವಾರದ ನಂತರ ಬಂದು ಇಲ್ಲಿ ಕಮೆಂಟಲ್ಲಿ ನನ್ನ ಜೊತೆ ಶೇರ್ ಮಾಡಿ, ಏನು ಚೇಂಜಸ್ ಬರ್ತಾ ಇದೆ ನಿಮ್ಮಲ್ಲಾಗಲಿ ಮಕ್ಕಳಲ್ಲಾಗಲಿ ಅಂತ. ನನಗೂ ಖುಷಿಯಾಗುತ್ತೆ. ಸೊ ಇದನ್ನೆಲ್ಲ ಮಾಡಿಕೊಂಡು ಈ ಮೆಡಿಟೇಷನ್ನ ನೀವು ನಿಮ್ಮ ಮಕ್ಕಳು ಎಲ್ಲರೂ ತುಂಬ ಚುರುಕಾಗಿ ಫೋಕಸ್ಡಾಗಿ ಮೈಂಡ್ಫುಲ್ನೆಸ್ ಇದ್ದು, ನೀವು ಏನೇ ಕೆಲಸ ಮಾಡ್ತಿದ್ರು ಗಮನ ಇಟ್ಟು ಮಾಡೋ ಥರ ನೀವೆಲ್ಲ ಆಗಬೇಕು ಅಂತ ನಾನು ತುಂಬ ಹೃದಯದಿಂದ ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you. Bye.